ರಾಜ್ಯದ ರೈತರಿಗೆ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಕೇಂದ್ರ ಸರ್ಕಾರದಿಂದ ಸಿಗ್ತಾ ಇದೆ ಮಿನಿಮಮ್ ಅಂದ್ರೂ 5,000 ಕಣ್ರಿ. ಸೊ ನಾನು ಮಿನಿಮಮ್ ಹೇಳಿದ್ದು, ಅದು 10 ಸಿಗ್ಬೋದು, 15, 20, ಇದು ನಿಮ್ಮ ಜಮೀನಿನ ಮೇಲೆ ಆಧಾರ ಆಗಿರುತ್ತೆ. ನೀವು ಅನ್ಕೊಳ್ತಾ ಇರ್ಬೋದು ಬರ ಪರಿಹಾರದ ಹಣ ಅಂತ. ಖಂಡಿತವಾಗ್ಲೂ ಹೌದು. ಇದ್ರ ಬಗ್ಗೆ ಸುಮಾರಷ್ಟು ಚರ್ಚೆ, ಪ್ರತಿಭಟನೆ ಆಯ್ತು. ರಾಜ್ಯ ಸರ್ಕಾರವೇ ಮೊದಲನೇ ಕಂತಿನ ಹಣ ಅಂತ 2,000 ಹಾಕ್ತು. ಬಟ್ ಕೇಂದ್ರದಿಂದ NDRF ಮೂಲಕ ರೈತರಿಗೆ ಕೊಡಿ, 223 ತಾಲೂಕುಗಳನ್ನ ನಾವು ಬರಪೀಡಿತ ಪ್ರದೇಶ ಅಂತ ಮೆನ್ಷನ್ ಮಾಡಿದೀವಿ, ಬರಗಾಲ ಇದೆ, ಸಂಕಷ್ಟ ಇದೆ, ರೈತರಿಗೆ ಸಹಾಯ ಆಗುತ್ತೆ ಹಣ ಅಂತ ಖುದ್ದಾಗಿ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ಹೋಗಿ ಪ್ರಧಾನಮಂತ್ರಿ ಮೋದಿಜಿ ಅವರನ್ನ ಭೇಟಿ ಮಾಡಿದ್ರು. ಸೊ ಫೈನಲಿ ಇವಾಗ ಅದು ಸುಪ್ರೀಂ ಕೋರ್ಟ್ ತನಕ ಹೋಯ್ತು. ಅದ್ರ ಬಗ್ಗೆ ವಿಡಿಯೋ ಕೂಡ ಹಾಕಿದ್ದೆ ನಾನು. ಸುಪ್ರೀಂ ಕೋರ್ಟ್ಗೆ ಮಾರ್ಚ್ 23ನೇ ತಾರೀಕು ಪಿಟಿಷನ್ ಕೂಡ ಸಲ್ಲಿಸಿದ್ರು. ಸೊ ಅವ್ರು ಹೇಳಿದ್ರು ಕೇಂದ್ರ ಸರ್ಕಾರದಿಂದ 2 ವಾರ ಟೈಮ್ ಕೊಡಿ, ನಾವು ಹೇಳ್ತೀವಿ ಅಂತ. ಸೊ ಈಗ ಫೈನಲಿ ಅವರು ಒಂದು ಉತ್ತರವನ್ನ ಕೊಟ್ಟಿದ್ದಾರೆ. ನಿನ್ನೆ ಮೊನ್ನೆ ವಿಚಾರಣೆ ನಡೆದಿದೆ. ನಿನ್ನೆ ಕೇಂದ್ರ ಸರ್ಕಾರ ನಾವು ಇನ್ನೊಂದು ವಾರದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಬರ ಪರಿಹಾರದ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಸೊ ಅದಕ್ಕೇನೆ ಹೇಳಿದ್ದು ಮಿನಿಮಮ್ 5,000 ಸಿಗುತ್ತೆ ಅಂತ. ಸೊ ರೈತರು ಖಂಡಿತ FID ಅಲ್ಲಿ ಮಾಡಿಸ್ಕೊಂಡಿರ ಆಯ್ತಾ. ನಿಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ, ಇರ್ಲಿಲ್ಲ ಅಂದ್ರೆ ಮಾಡಿಸ್ಕೊಳ್ಳಿ, ಇತ್ತಂದ್ರೆ ಓಕೆ, ಫ್ರೂಟ್ಸ್ ID ಅಂತಾರಲ್ಲ, ಅದಿದ್ರೇನೆ ಹಣ ಬರೋದು. ಅಂಡ್ ಈ ಒಂದು ಇನ್ಫಾರ್ಮೇಶನ್ ರೈತರಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿರುತ್ತೆ. I hope ಇದೇ ರೀತಿ ಅಪ್ಡೇಟೆಡ್ ಕೊಡ್ತಾ ಇರ್ತೀನಿ. ಈಗ ರಾಜ್ಯ ಸರ್ಕಾರ 18,000 ಕೋಟಿಯನ್ನ ಕೇಳಿದ್ದಾರೆ. ಕೇಂದ್ರ ಎಷ್ಟು ಕೊಡುತ್ತೋ ನೋಡ್ಬೇಕಾಗಿದೆ. ಸೊ ನೋಡೋಣ, I think ಕೊಡ್ಬೋದು ಎಲ್ಲಾ ರೈತರಿಗೂ, ಅವರಿಗೆ ಖುಷಿ ಆಗೋಷ್ಟೇ ಕೊಡ್ತಾರೆ.